ನಡ್ಬರ್ಕಿಂದು.
बस जल्दी राइट चला जाता है।
ಉಜ್ಜಯಿನಿ ಮಹಾಕಾಳೇಶ್ವರ ಯಾರಿಗೆ ಗೊತ್ತಿಲ್ಲ ಹೇಳಿ? 12 ಜ್ಯೋತಿರ್ಲಿಂಗಗಳಲ್ಲಿ ಮೂರನೇ ಜ್ಯೋತಿರ್ಲಿಂಗವೇ ಈ ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ. ಈ ನೆಲ ಐತಿಹಾಸಿಕ ನೆಲ, ಜ್ಯೋತಿರ್ಲಿಂಗ ಸ್ಥಾಪನೆಯಾದ ಪುಣ್ಯಭೂಮಿ ಇದು. ಮಹಾಕಾಳನಿಗೆ ಭಸ್ಮಾಭಿಷೇಕ ಮಾಡುವ ಜಾಗವಿದು. ಇಡೀ ನಮ್ಮ ಭಾರತದಲ್ಲೇ ದಕ್ಷಿಣಾಭಿಮುಖವಾಗಿರುವ ಏಕೈಕ ಮಹಾಕಾಳ ಜ್ಯೋತಿರ್ಲಿಂಗವಿದು. ಇಲ್ಲಿ ದಿನನಿತ್ಯ 4 ಗಂಟೆಕ ಭಸ್ಮಾಭಿಷೇಕ ಮಾಡ್ತಾರ. ಇಲ್ಲಿ ಅಘೋರಿಗಳು, ನಾಗಸಾಧುಗಳು ಅವಾಗವಾಗ ಬಂದು ಹೋಗ್ತಿರ್ತಾರಂತ ಇಲ್ಲಿಯ ಉಲ್ಲೇಖಗಳಿವ. ಇಲ್ಲಿ ಒಂದು ಕಾರಿಡಾರ್ ಕೂಡ ವರ್ಕ್ ನಲ್ಲಿದೆ. ಇದು ಕಾರಿಡಾರ್ ಅಂದ್ರೆ ಏನಪ್ಪಾ ಅಂದ್ರೆ, ಇಲ್ಲೇನಿದು ಕಾಣಿಸ್ತಾ ಇದೆಯಲ್ಲ, ಇದು ಉಜ್ಜಯಿನಿಯ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ ಬಾಜುನೇ ಇದನ್ನ ರೆಡಿ ಮಾಡ್ಲಕತ್ತಾರ. ಇದು ಎದ್ರ ಸಲಿಂದ ರೆಡಿ ಮಾಡ್ಲಕತ್ತಾರಪ್ಪ ಅಂದ್ರ, ಮಹಾಕಾಳನ ಬಗ್ಗೆ ಸವಿವರಣವಾಗಿ ತಿಳಿಸುವ ಚಿತ್ರಣ ಇಲ್ಲಿ ರೆಡಿ ಆಗಿರ್ತದ. ಇಲ್ಲಿ ಮೊದಲು 2.87 ಎಕರೆ ಇರ್ತದ ಈ ಜಾಗ. ಈ ಕಾರಿಡಾರ್ ಮಾಡೋ ಸಲಿಂದನೇ 48 ಎಕರೆನ ದೇವಾಲಯದ ಸುತ್ತಮುತ್ತಲ ಎಲ್ಲಾ ಜಾಗಗಳನ್ನ ಖರೀದಿ ಮಾಡ್ತಾರ. ರಾಮಾಯಣದಲ್ಲಿ ರಾಮನು ಬಂದು ಹೋಗಿದ್ದಾರೆ, ಪಾಂಡವರು ಬಂದು ಹೋಗಿದ್ದಾರೆ. ನಾವು ನೀವು ಕೇಳಿದಂತ ಅತ್ಯಂತ ರೋಚಕವಾದ ವಿಕ್ರಮ ಬೇತಾಳದ ಕಥೆಗಳು ಕೂಡ ಉಟ್ಕೊಂಡಿರೋದು ಇದೇ ಜಾಗದಲ್ಲಿ. ಕ್ಷಿಪ್ರಾ ನದಿಯ ದಂಡೆಯಲ್ಲಿರುವ ಇದು 5000 ಇತಿಹಾಸವಿದೆ. ಚಕ್ರವರ್ತಿ ಅಶೋಕನ ಬಗ್ಗೆ ಗೊತ್ತಿರ್ತದಲ್ಲ ನಮ್ಗ, ಆ ಅಶೋಕ ಕೂಡ ಆಳಿರೋದು ಇದೇ ಜಾಗದಲ್ಲಿ. ಇವಾಗ ಏನ್ ಮೊನ್ನೆ 144 ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ನಡೀತಲ್ಲ, ಆ ತರ ಇಲ್ಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೀತದ. ಇಲ್ಲಿ ಭಾರತದಲ್ಲಿ 4 ಜಾಗಗಳಲ್ಲಿ ಮಾತ್ರ ಕುಂಭಮೇಳ ನಡೀತದ. ಅವು ಯಾವ ಜಾಗಪ್ಪ ಅಂದ್ರೆ ಪ್ರಯಾಗರಾಜ್, ಹರಿದ್ವಾರ, ನಾಸಿಕ ಮತ್ತು ಉಜ್ಜಯಿನಿ.
ಪೂರ್ತಿ ರಶ್ ಅದ. ಅಂಡರ್ ಗ್ರೌಂಡಿಂಗ್ ಇಲ್ಲೆಲ್ಲ ಹೋಗಲು ಜಾಗ ಮಾಡ್ಕೊಂಡ್ರ. ಮತ್ತ ದರ್ಶನ ಎಲ್ಲ ಆಯ್ತು. ಇವಾಗ ಉಜ್ಜಯಿನಿ ಮಹಾಕಾಳೇಶ್ವರದ್ದು ದರ್ಶನ ಮಾಡ್ಕೊಂಡು ಹೊರಗೆ ಬಂದೀವಿ ಇಲ್ಲಿ. ಇವಾಗ ರೈಟ್ ಸೈಡ್ ಅಲ್ಲಿ ನೀವೇನ್ ನೋಡ್ತಾ ಇದ್ರಲ್ಲ, ಇದನ್ನೇ ಕಾರಿಡಾರು. ಇಲ್ಲಿಂದ ಸ್ಟಾರ್ಟ್, ಆ ಕಡೆ ಇರೋದೆಲ್ಲ ಕಾರಿಡಾರ್ ಪೂರ್ತಿ. ಇದು ಒಂದೇ ಎಂಟ್ರೆನ್ಸ್ ಗೇಟ್ ಇದು.
ये 150 की।
ಮತ್ತೆ ನಮ್ಮ ಸೈಜ್ ಬರ್ತಂದೆ ಇದು
अरे
150 ರೂಪಾಯಿ ಅಷ್ಟೇ.
लाइट जलेगी, लाइट जलेगी, बीच वाला दबा, बीच वाला दबा, लाइट जलेगी।
ನಡ್ಬರ್ಕೆಂದು
बस जल्दी लाइट चला जाता है, चलो गेट।
ಆಯ್ತಲ್ಲ
ये क्या हुआ भाई इसका?
ಇರೋದು ಎದ್ರಾಗ ಒಂದೇ ಒಂದೇ ಸತಿ ಹೊಡಿತು, ಮತ್ತೆ ಹೊಡೆಯಲ್ಲ.
ಏ ಕರೆಂಟ್ ಹೊಡಿತದಲ್ಲ, ಏಯ್ ಶಾಕ್ ಹೊಡಿತ್ ಮರ.
ಹೊಡೆದು ನೋಡ್ಬೇಕಾರ ಮತ್ತೆ ಹೊಡೆ ಅಲ್ಲ, ಅದೇ ಒಂದ್ ಸತಿ ಮಾತ್ರ ಹತ್ತದ.
ಏ ಮತ್ ನಾವ್ ಹೊಡೆದಾಗ ಲೈಟ್ ಹಚ್ಚಲ್ಲ. ಏ ಹೊಡಿತದ, ಮುಟ್ಬೇಡ ಅದು ಮತ್ತೆ ಹೇಳಿ.
ಎರಡನೇ ಸತಿ ಹೊಡೆಯಲ್ಲ, ಹೊಡೆದು ನೋಡ್ಬೇಕಾರ.
ಬಕ್ರ ಮಾಡಿದಲ್ಲ ಕಡೆಗೆ.
ಎರಡನೇ ಸತಿ ಹೊಡೆಯಲ್ಲಪ್ಪ.
ಬಸಣ್ಣ ಬಳಿ ತಗೋತಾನಂತ ಒಳ್ಳೆ ಜಾಗನೇ ಸೆಲೆಕ್ಟ್ ಮಾಡ್ಯಾನ. ಯಾಕಂದ್ರ ಇಡೀ ಉಜ್ಜಯಿನ್ಯಾಗ ಇಲ್ಲೇ ಚಲೋ ಬಳಿ ಸಿಗವು, ಅದಕ್ಕೆ ಇಲ್ಲೇ ನಿಂತಾನ. ಅರ್ಧ ತಾಸು ಆಯ್ತು ಹೋಗವಲ್ಲ ಮುಂದಕ್ಕೆ.
ಯಾರಿಗೆ ಬೋತ?
ನಮ್ಮ ಅಕ್ಕನ ಮಗಳಿಗೆ, ನಮ್ಮ ಗುಂಡಿಗೆ ಅಂದೆ.
ಹಾ, ಗುಂಡಿಗೆ ಮದುವೆ ಆಯ್ತಲ್ಲ, ಆ ಗುಂಡಿಗೆ.
ಹೇಳು, ಓಪನ್ ಆಗಿ ಹೇಳು. ಇಸ್ಸ ಬಡ ನೈ ಥೋಡಾ.
ಇವಾಗೆಲ್ಲ ದರ್ಶನ ಮಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಇವಾಗ ರೂಮಿಗೆ ಹೋಗಿ ರೆಸ್ಟ್ ಮಾಡ್ತೀವಿ. ಮತ್ತೆ ಸಾಯಂಕಾಲ ಬಂದ್ರಾಯ್ತು. ಜಾಸ್ತಿ ಬಿಸಿಲದ, ನಿಂದ್ರಕ್ ಆಗ್ತಿಲ್ಲ ಇಲ್ಲಿ.
ನಡಿ.
ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಇದು ಭಾರತಾಂಬೆಯ ಮೂರ್ತಿ ಇದು. ನನ್ಗನ್ಸೋ ಮಟ್ಟಿಗೆ ಭಾರತಾಂಬೆಗೆ ಅಂತ ದೇವಸ್ಥಾನ ಇರೋದು ಇದು ಒಂದೇ ತವಲೆ ಅನ್ಸುತ್ತಪ್ಪ. ನಾನು ಎಲ್ಲಿ ನೋಡಿಲ್ಲ. ಇಲ್ಲೆಲ್ಲ ಎಲ್ಲೆಲ್ಲಿ ಜ್ಯೋತಿರ್ಲಿಂಗಗಳವ, ದೊಡ್ಡ ದೊಡ್ಡ ನದಿಗಳವ, ಎಲ್ಲಷ್ಟು ಇಲ್ಲಿ ಒಂದು ಮ್ಯಾಪ್ ತರ ಮಾಡಿ ಎಲ್ಲ ರೆಡಿ ಮಾಡ್ಯಾರ ಇಲ್ಲಿ. ಇದು ಭೀಮಾಶಂಕರ ಜ್ಯೋತಿರ್ಲಿಂಗ ಮಹಾರಾಷ್ಟ್ರದಾಗಿರೋದು. ಇದು ಕೃಷ್ಣೇಶ್ವರ ಜ್ಯೋತಿರ್ಲಿಂಗ. ಇಲ್ಲಿ 12 ಜ್ಯೋತಿರ್ಲಿಂಗ ಮತ್ತು ನದಿಗಳು ಎಲ್ಲಷ್ಟು ಎಲ್ಲೆಲ್ಲಿ ಬರ್ತಾವ, ಯಾವ್ಯಾವ ನದಿ ದಂಡೆಗೆ ಬರ್ತಾವ, ಎಲ್ಲಷ್ಟು ಇದು ಮಾಡ್ಯಾರ ಇಲ್ಲಿ.
ಎಲ್ಲಿದೆ ಉಜ್ಜಯಿನಿ?
ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಅವಂತಿಕನಲ್ಲಿದು. ಸೋಮನಾಥ ದೇವಾಲಯ, ನಾಗೇಶ್ವರ ಜ್ಯೋತಿರ್ಲಿಂಗ,
ಇಲ್ಲಿ ಕಾಣ್ತದ, ಅಲ್ಲಿ ಕಾಣವಲ್ತನ.
ಅಯೋಧ್ಯೆ ಅದು ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ.
ಅಣ್ಣ, ಪಾಕಿಸ್ತಾನದಾಗ ಏನೈತಿ?
ಏ, ಇದು ಕಾಣವಲ್ದಲ್ಲ.
ಏನು ಮಹಾಕಾಳೇಶ್ವರ?
ನೋಡಕ್ ಗೊತ್ತ ಅದ್ಭುತವಾಗಿ ಮಾಡ್ಯಾರ ಎಲ್ಲಷ್ಟು. ಅದು ವೈದ್ಯನಾಥ ಜ್ಯೋತಿರ್ಲಿಂಗ ನೋಡ್ರಿ.
ವೈದ್ಯನಾಥ ಕಾಣಿತು.
ಇದೆ ಭಾರತಾಂಬೆಯ ಗುಡಿ,
ನ್ಯಾಷನಲ್ ಎಲ್ಲ ಇವಾಗ ಬುದ್ಕೊಂಡ್ ಹೋಗಿವಿ.
ಭಾರತ್ ಮಾತಾ ಮಂದಿರ. ಇಲ್ಲಿ ಪ್ರತಿನಿತ್ಯನೂ ಈ ತರ ಹಬ್ಬದ ತರ ಇಲ್ಲೆಲ್ಲ. ಬಲಭಾಗದಲ್ಲಿ ಉಜ್ಜಯಿನಿ ಜ್ಯೋತಿರ್ಲಿಂಗ ಅದ. ಅಲ್ಲಿಂದ ಸ್ವಲ್ಪ ಲೆಫ್ಟಿಗೆ ಬಂದ್ರೆ ಭಾರತ್ ಮಾತಾ ಮಂದಿರ. ಹಿಂದ್ಗಡೆನೆ ನಾವು ಕಾರಿಡಾರ್ ಅನ್ನೆಲ್ಲ ಅದು ಪೂರ್ತಿ ಭಾರತ್ ಮಾತಾ ಮಂದಿರ ಹಿಡ್ಕೊಂಡು ಮತ್ತೆ ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ ಹಿಂದ್ಗಡೆ ಹಿಡ್ಕೊಂಡು ಪೂರ್ತಿ ಎಲ್ಲ ನದಿ ದಂಡೆಯಲ್ಲೇ ಎಲ್ಲ ಮಾಡ್ಯಾರ. ಪೂರ್ತಿ ಇಲ್ಲೆಲ್ಲ ಹಬ್ಬದ ವಾತಾವರಣ ದಿನನಿತ್ಯನೂ ಹೀಗೆ ಇರುತ್ತಂತ ಇಲ್ಲೆಲ್ಲ. ಇಂಥ ಜಾಗದಾಗಿರೋರೆ ಪುಣ್ಯವಂತರು. ಭಾರತ್ ಮಾತಾ ಮಂದಿರ. ಒಂದ್ ಹಾಫ್ ಅನ್ ಅವರ್ ಆಯ್ತು, ಅರ್ಧ ತಾಸ್ ಮ್ಯಾಗಾಯ್ತು, ಇನ್ನೂ ನಿಂದಿರ್ತಿಲ್ಲ. ಇದು ನೋಡ್ರಿ, ಈ ಕಡೆ ಗುಡಿಯಿಂದ ನದಿ ದಾಟಿ ಆ ಕಡೆ ದಡಕ್ ಹೋಗೋದು. ಅದೆಲ್ಲ ಅಲ್ಲಿ ಏನ್ ಕಾಣ್ತಾ ಇದೆಯಲ್ಲ ಅದೆಲ್ಲ ಲೈಟಿಂಗ್ ವ್ಯವಸ್ಥೆ ಅದು. ಇವಾಗೆಲ್ಲ ಇದಾಗ್ತಿರೋದು ಪಟಾಕ್ಷಿಗಳೆಲ್ಲ ಅಷ್ಟು. ಇದು ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದ್ದು ಗರ್ಭಗುಡಿ ಇದು. ಗರ್ಭಗುಡಿ ಮತ್ತು ಅದ್ರ ಮ್ಯಾಗಿರೋ ಧ್ವಜ ಕಟ್ಟಾರ ಅಲ್ಲೆಲ್ಲ. ನೈಟ್ ವ್ಯೂ ಇದೆಲ್ಲ. ಈ ಕಡೆ ಇಲ್ಲೇ ಇಂದ ಎಡಭಾಗ ತಗೊಂಡ್ರೆ ಒಂದ್ ದೊಡ್ಡ ಡಿಸ್ಪ್ಲೇ ಮಾಡಿ ಅಲ್ಲಿ ಒಳಗಡೆ ಏನ್ ಮಹಾಕಾಳಂದು ಅಭಿಷೇಕಗಳಲ್ಲಿ ಏನ್ ನಡೀತಿರ್ತದೋ ಎಲ್ಲ ಇಲ್ಲಿ ಲೈವ್ ಆಗಿ ಜನಗಳಿಗೆ ಕಾಣಕ್ಕಾಗಿ ಇದು ಮಾಡಿರ್ತಾರೆ ಇಲ್ಲೆಲ್ಲ. ಒಂದು ನಾಲ್ಕೈದು ತವಲೆಲ್ಲ ಡಿಸ್ಪ್ಲೇ ಮಾಡ್ಯಾರ ಜನಗಳಿಗೆಲ್ಲ ಕಾಣ್ಲಿ ಮಹಾಕಾಳ ಅಂತ ಹೇಳಿ. ಅಲ್ಲಿ ಬಲಗಡೆ ಇರೋದೇ ಗರ್ಭಗುಡಿ.